ಎಷ್ಟು ಗತ್ತಲ್ಲಿ ನಿಂತಿದೆ. ಹಾಗೆ ಇದರ ರೋಡ್ ಪ್ರೆಸೆನ್ಸ್ ನೋಡಿ ಎಷ್ಟು ಅದ್ಭುತವಾಗಿ ಕಾಣ್ತಾ ಇದೆ ಅಂತಂದ್ರೆ. Hi, hello Karunadu, welcome back to the my channel. ನಾನು ನಿಮ್ಮ Gururaj kayakad. ಇವತ್ತಿನ ಈ ವಿಡಿಯೋ ತುಂಬಾನೇ ವಿಶೇಷವಾಗಿದೆ. ಯಾಕಪ್ಪ ಅಂತಂದ್ರೆ ಎಲ್ಲರ ಮನಸ್ಸಲ್ಲಿ ಮನೆ ಮಾಡದಂತಹ ಬೈಕ್ನ ರಿವ್ಯೂ ಮಾಡಲಿಕ್ಕೆ ಬಂದಿದ್ದೀನಿ. ಅದ್ಯಾವುದು, ಅದ್ಯಾವ ಬ್ರ್ಯಾಂಡ್ ಅಂತ ಕೇಳಕ್ಕಿಂತ ಮುಂಚೆ ನೋಡ್ಬಿಟ್ರಾ? ನೋಡಿ ಹೇಗಿದೆ. ಮತ್ತೇಕೆ ಲೇಟ್ ಮಾಡೋದು, ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ.
ಅಂತಿಂತ ಗಂಡು ನಾನಲ್ಲ, ನನ್ನಂತ ಬಂಡ ಯಾರಿಲ್ಲ.
ಬಂಧುಗಳೇ, ನೀವು ಏನ್ ನೋಡ್ತಿದ್ದೀರಲ್ಲ Royal Enfield classic 350 ಮುಂದ್ಗಡೆ ವಿವೋ. ಇಲ್ಲಿ ಯಾವುದೇ ತರ LED headlight ಇಲ್ಲ, ಹ್ಯಾಲೋಜನ್ ಆಗಿದೆ. ಇದು ಪ್ರೀವಿಯಸ್ ಮಾಡಲು, ಆದ್ದರಿಂದ ಟರ್ನ್ ಇಂಡಿಕೇಟರ್ ಕೂಡ ನಾವು ಹ್ಯಾಲೋಜನ್ ಆಗಿ ನೋಡ್ಬೋದು. ಇಲ್ಲಿ ಪಾರ್ಕಿಂಗ್ ಲೈಟ್ನ LED ಆಗಿ ಓನರ್ ಹಾಕೊಂಡಿದ್ದಾರೆ. ನೋಡ್ತಿರ್ಬೋದು ಎಷ್ಟು ಗತ್ತಲ್ಲಿ ನಿಂತಿದೆ. ಹಾಗೆ ಇದರ ರೋಡ್ ಪ್ರೆಸೆನ್ಸ್ ನೋಡಿ ಎಷ್ಟು ಅದ್ಭುತವಾಗಿ ಕಾಣ್ತಾ ಇದೆ ಅಂತಂದ್ರೆ ಸಖತ್ತಾಗಿ ಕಾಣ್ತಾ ಇದೆ.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಗನ್ ಮೆಟಲ್ ಗ್ರೇ ಅಂತ ಈ ಕಲರು. ಇದನ್ನ ಈ ಇನ್ಕ್ಲೂಡಿಂಗ್ ಈ ಕಲರ್ ಹಿಡ್ಕೊಂಡು 11 ಕಲರ್ ಬರುತ್ತೆ. Royal Enfield ಯಾರಿಗೆಲ್ಲ ಗೊತ್ತಿಲ್ಲ ಹೇಳಿ? ಒಂದಾನೊಂದು ಕಾಲದಲ್ಲಿ ಊರಿಗೊಬ್ನೇ ದಾಸಯ್ಯ ಅಂತ ಮೆರೆದಂತ ಬೈಕ್ ಇದು.
ನನ್ನ ಮೇಲೆ ಆಣೆ ಇಟ್ಟೇಳು.
Royal Enfield Classic 350 key ಇದು. ನಾವೇನ್ ಬೈಕಿಗೆ 2,90,000 ಕೊಟ್ಟಿದ್ದೇವಲ್ಲ, ಕೀ ನೋಡಿದಾಗ ಅದು ಅನುಭವ ಆಗುತ್ತೆ, ಆ ರೀತಿ ಪ್ರೀಮಿಯಂ ಆಗಿ ಕಾಣಿಸುತ್ತೆ.
ಅಂದ್ರ ನಿನ್ನ ಹತ್ರ ಭರ್ಜರಿ ದುಡ್ಡೈತಿ ಅಂತ ಆತ.
ಇದರ ಇಂಜಿನ್ ಬಗ್ಗೆ ಮಾತಾಡೋದಾದ್ರೆ 350 cc single cylinder air cooled engine ಆಗಿದೆ. ಇದು ಪ್ರೊಡ್ಯೂಸ್ ಮಾಡುತ್ತೆ 20 horse power, 27 torque ಉತ್ಪಾದಿಸುತ್ತೆ. ಹಾಗೆ 1 down 4 up gear box ಇದೆ. ಇದು ನಾವು ಆಕ್ಸೆಸರೀಸ್ ಆಗಿ ಕ್ರಾಶ್ ಗಾರ್ಡ್ನ ನಾವು ಹಾಕೋಬಹುದು. ಇಂಜಿನ್ ಕ್ರಾಶ್ ಗಾರ್ಡ್ ನೋಡ್ತಿರ್ಬೋದು ನೀವು. ಇದು ಟ್ಯಾಂಕ್ ಇದೆ ಅಲ್ವಾ, ಇದು 13 ಲೀಟರ್ನ ಫ್ಯೂಲ್ ಹಿಡಿಸುತ್ತೆ. ಹಾಗೆ 2.6 ಲೀಟರ್ನಷ್ಟು ರಿಸರ್ವ್ ಇರುತ್ತೆ. ಇದರ ಗ್ರೌಂಡ್ ಕ್ಲಿಯರೆನ್ಸ್ ನೋಡೋದಾದರೆ 170 ಗ್ರೌಂಡ್ ಕ್ಲಿಯರೆನ್ಸ್ ಇದೆ. ಹಾಗೆ ಇದರ ಸೀಟ್ ಹೈಟ್ ನೋಡೋದಾದರೆ 805 ಸೀಟ್ ಹೈಟ್ ಇದೆ. ಕುಳ್ಳಕ್ಕಿರೋರು ದೊಡ್ಡಕ್ಕಿರೋರು ಇಬ್ರು ಓಡಿಸ್ಬೋದು ಕಂಫರ್ಟ್ ಆಗಿ. ಮುಂದ್ಗಡೆ ಅಪ್ಸ್ ಡೌನ್ ಸ್ಪೋಕ್ ಕೊಟ್ಟಿದಾರ, ಅದೇ ರೀತಿ ಡಿಸೈನ್ ಮಾಡಿದಾರಲ್ವಾ, ಅದ ಅಲ್ಲ, ಟೆಲಿಸ್ಕೋಪಿಕ್ ಸಸ್ಪೆನ್ಷನ್ ಇದು. ಮುಂದ್ಗಡೆ 300 mm disc plate ಇದೆ. ಬೈಬ್ರಿ ಕ್ಯಾಲಿಪರ್ ಕೊಟ್ಟಿದ್ದಾರೆ. ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿ ಬ್ರೇಕಿಂಗ್ ಪರ್ಫಾರ್ಮೆನ್ಸ್ ಇದೆ. ಅದರಲ್ಲೂ ಡುವಲ್ ಚಾನಲ್ ABS ಅಲ್ವಾ, ಖತರ್ನಾಕ್ ಆಗಿದೆ. ಹೈಡ್ರೋಲಿಕ್ ಸಸ್ಪೆನ್ಷನ್ ಇದೆ. 270 mm disc plate ಕೂಡ ಕೊಟ್ಟಿದ್ದಾರೆ. ಬೈಬ್ರೆ ಹೇಳಿದ್ನಲ್ಲ ಅವಾಗ್ಲೇ, ಬೈಬ್ರೆ ಅವ್ರದ್ದೇ ಕ್ಯಾಲಿಪರ್ ಕೊಟ್ಟಿದ್ದಾರೆ. ಬ್ರೇಕಿಂಗ್ ಮಾತ್ರ ತುಂಬಾನೇ ಚೆನ್ನಾಗಿದೆ.
ಇದು ಬ್ರೇಕ್ ಪೆಡಲ್ನ ಸ್ವಲ್ಪ ಚೂರ್ ಮುಂದೆ ಕೊಟ್ಟಿದ್ದಾರೆ, ಅದರಿಂದ ರೈಡರ್ ಕಂಫರ್ಟ್ನ ಇನ್ನೂ ಹೆಚ್ಚಿಗೆ ಮಾಡ್ತೈತಿ.
ಇಲ್ಲ, ಚಾನ್ಸೇ ಇಲ್ಲ, ನೋ ವೇ.
ಇದರದ್ದು ಸೀಟಿಂಗ್ ವಿಚಾರಕ್ಕೆ ಬರೋದಾದ್ರೆ ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿದೆ. ರೈಡರ್ದಾಗ್ಲಿ ಪಿಲಿಯನ್ ರೈಡರ್ ಆಗ್ಲಿ ತುಂಬಾ ಅಂದ್ರೆ ತುಂಬಾನೇ ಕುಷನಿಂಗ್ ಇದೆ. ರೈಡರ್ದು ಏನಿದೆ ಅಲ್ವಾ ಸೀಟು ಸ್ವಲ್ಪ ಅಗ್ಲ ಕೊಟ್ಟಿರೋದ್ರಿಂದ ರೈಡರ್ ಅಂಡು ಕೂಡ ದಪ್ಪ ಇದ್ರೆ ಅಥವಾ ಅಗ್ಲ ಇದ್ರೆ ನಿಭಾಯಿಸುತ್ತೆ ಸೀಟ್. ನಿಜವಾದ ಬೈಕ್ ರೈಡರ್ ಏನಿದಾರೆ ನೋಡು, ಅವರಿಗೆ ಈ ಬೈಕ್ ಅಂತಂದ್ರೆ ಅಚ್ಚುಮೆಚ್ಚು. ಯಾಕಪ್ಪ ಅಂತಂದ್ರೆ ಈ ಬೈಕ್ ಅಲ್ಲಿ ಇರುವಂತ ಕಂಫರ್ಟ್ ಇನ್ಯಾವ ಬೈಕಲ್ಲೂ ಇಲ್ಲ ಗುರು. ಯಾಕ್ ಗೊತ್ತಾ? ಅಷ್ಟು ಚೆನ್ನಾಗಿ ಹೇಳಿ ಮಾಡಿಸ್ದಂಗಿದೆ ಈ ಕಂಫರ್ಟ್ ಆಗ್ಲಿ, ಈ ರೈಡರ್ ಸೀಟಿಂಗ್ ಪೊಸಿಷನ್ ಏನಿದೆ ಅಲ್ಲ, ಇದು ಬೆಂಕಿ ಅಂತ ಹೇಳ್ಬೋದು. ಈ
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ನೀವು ನೋಡ್ತಿರ್ಬೋದು ಸಿಂಗಲ್ ಪೀಸ್ ಹ್ಯಾಂಡಲ್ ಬಾರ್ ಇದೆ. ಹಾಗೆ ಲೆಫ್ಟ್ ಸೈಡ್ ಅಲ್ಲಿ ಹೆಡ್ಲೈಟ್ ಫಾಸ್ಟ್ ಮತ್ತೆ ಡಿಮ್ ಮಾಡ್ಕೋಬಹುದು. ಟರ್ನ್ ಇಂಡಿಕೇಟರ್ನ ಇಲ್ಲೇ ಕೊಟ್ಟಿದ್ದಾರೆ. ಹಾರನ್ ಸ್ವಿಚ್ ಇಲ್ಲಿ ಸ್ಮಾಲ್ ಆದಂತ ಒಂದು ಟ್ರಿಪ್ ಎ ಟ್ರಿಪ್ ಬಿ ನ ನಾವು ನೋಡ್ಕೋಬಹುದು, ಬಟನ್ ಕೊಟ್ಟಿದ್ದಾರೆ. ಹಾಗೆ ರೈಟ್ ಸೈಡ್ ಅಲ್ಲಿ ಇಗ್ನಿಷನ್ ಆನ್ ಮತ್ತೆ ಆಫ್ ಮಾಡ್ಕೊಳ್ಳೋಕೆ ಸ್ವಿಚ್ ಕೊಟ್ಟಿದ್ದಾರೆ. ಇಲ್ಲಿ ಪಾರ್ಕಿಂಗ್ ಲೈಟ್ ನ ಅಥವಾ ಹಜಾರ್ಡ್ ಲೈಟ್ ನ ಬಟನ್ ಕೂಡ ಕೊಟ್ಟಿದ್ದಾರೆ. ಇದರಲ್ಲಿ ಜಾಸ್ತಿ ಎಲೆಕ್ಟ್ರಾನಿಕ್ಸ್ ಏನೂ ಇಲ್ಲ. ಒಂದು ಚಿಕ್ಕದಾದಂತ ಒಂದು ಫ್ಯೂಲ್ನ ತೋರಿಸುತ್ತೆ. ಮುಂಚೆ ಇದು ಕೂಡ ಬರ್ತಿದ್ದಿಲ್ಲ. ಇಲ್ಲಿ ಓಡೋಮೀಟರ್ ಯಾವಾಗ್ಲೇ ಹೇಳಿದ್ನಲ್ವಾ, ಸಣ್ಣದು ಒಂದು, ಅದನ್ನ ನಾನು ಪ್ರೆಸ್ ಮಾಡ್ತಿದ್ದೇನೆ. ಇಲ್ಲಿ ನೋಡ್ತಿರ್ಬೋದು ಟ್ರಿಪ್ ಎ ಟ್ರಿಪ್ ಬಿ ಅಂತ. ಸಾರಿ, ಇದರಲ್ಲಿ ಟ್ರಿಪ್ 1 ಟ್ರಿಪ್ 2 ಅಂತ ತೋರಿಸ್ತಾ ಇದೆ. ಜಾಸ್ತಿ ಎಲೆಕ್ಟ್ರಾನಿಕ್ಸ್ ಇಲ್ಲ. ಟೈರ್ ಸೈಜ್ ಬಗ್ಗೆ ಮಾತಾಡೋದಾದ್ರೆ 100/90 19 ಇಂಚ್ ವೀಲ್ ಬರುತ್ತೆ ಮುಂದ್ಗಡೆ. ಹಾಗೆ ಹಿಂದ್ಗಡೆ ಟೈರ್ ಸೈಜ್ ಬಗ್ಗೆ ಮಾತಾಡೋದಾದ್ರೆ 120/80 18 ಇಂಚ್ ಟೈರ್ ಬರುತ್ತೆ. ಈ ಬೈಕ್ ಯಾವುದೇ ತರ ಜಾಸ್ತಿ ಎಲೆಕ್ಟ್ರಾನಿಕ್ಸ್ ನ ಹೊಂದಿಲ್ಲ. ಹಾಗಂತ ಇದೇನ್ ಕೆಟ್ಟ ಬೈಕ್ ಅಲ್ಲ, ಇದು one of the best bike ಅಂತ ನನ್ನ ಪ್ರಕಾರ. ಯಾಕಂತಂದ್ರೆ ಒಂದು ಬೈಕ್ಗೆ ಬೇಕಾಗಿರೋದು ಇವತ್ತಿನ ಈ ನಮ್ಮ ಇಂಡಿಯನ್ ರೋಡಲ್ಲಿ ಒಂದು ಡ್ಯುಯಲ್ ಚಾನಲ್ ABS ಹಾಗೆ ಗ್ರೌಂಡ್ ಕ್ಲಿಯರೆನ್ಸು ಇಷ್ಟೇ ಸಾಕು.
ನಮ್ಮ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
ಅದನ್ನು ಹೊರತುಪಡಿಸಿ ಒಂದು ಬೈಕಿಗೆ ಒಂದು ಟ್ರಾಕ್ಷನ್ ಕಂಟ್ರೋಲು, ಬ್ಲೂಟೂತ್ ಕನೆಕ್ಟಿವಿಟಿ ಅದೆಲ್ಲ ನೆಸೆಸಿಟಿನೇ ಇಲ್ಲ. ಬಿಟ್ವೀನ್ ನಿಮ್ಮ ಅಭಿಪ್ರಾಯ ತಕ್ಕಂಗೆ ನೀವು ಚೂಸ್ ಮಾಡ್ಕೋಬೋದು. ಇನ್ನು ಈ ಬೈಕ್ ಸರ್ವಿಸ್ ಕಾಸ್ಟ್ ಬಗ್ಗೆ ನೋಡೋದಾದ್ರೆ ಯಾವರೇಜ್ 1500 ರೂಪಾಯಿ ಬರುತ್ತೆ. ಅದನ್ನ ಬಿಟ್ಟು ಅದು ನಾವು ಎಕ್ಸ್ಟ್ರಾ ಏನಾದರೂ ಮಾಡಿಸೇವೆ ಅಂತಂದ್ರೆ 2-2,500 ಮ್ಯಾಕ್ಸಿಮಮ್ ಬರುತ್ತೆ.
ಅಯ್ಯೋ, ಈ ನರ್ಕ ನೋಡಕ್ಕಾಗ್ತಿಲ್ಲ.
ನೋಡಿ, ನಿಮ್ಗೆ ಏನಾದರೂ ಬ್ಲೂಟೂತ್ ಕನೆಕ್ಟಿವಿಟಿ ಆಗಲಿ ಮತ್ತು ಟ್ರಾಕ್ಷನ್ ಕಂಟ್ರೋಲು ಇಂಪಾರ್ಟೆಂಟ್ ಅಂತ ಅನಿಸಿದ್ರೆ ಅದರ ಬ್ರ್ಯಾಂಡ್ ತಗೊಳ್ಳಿ. ನನ್ನ ಪ್ರಕಾರ ಏನೂ ಅಬ್ಜೆಕ್ಷನ್ ಇಲ್ಲ. ಬಟ್ ನಾವು ಒಂದು 2,80,000 ಕೊಡ್ತೀವಿ ಅಂತಂದರೆ ಈ ಬೈಕು ಒಳ್ಳೇದಿದೆ ನನ್ನ ಪ್ರಕಾರ ತಗೊಳ್ಳಿ.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಗಾಯ್ಸ್, ಇದಾಗಿತ್ತು Royal Enfield classic 350ಯ ರಿವ್ಯೂ. ಹೇಗೆ ಅನಿಸ್ತು ಅಂತ ಕಮೆಂಟ್ ಮಾಡಿ. ಇಷ್ಟವಾಗಿದ್ದರೆ ಲೈಕ್ ಮಾಡಿ. ಮತ್ತೆ ಯಾರೆಲ್ಲ ಬುಲೆಟ್ ಲವರ್ಸ್, ಅಂದರೆ Royal Enfield Classic 350 lovers ಇದ್ದಾರೋ ಅವರಿಗೆ ಈ ವಿಡಿಯೋನ ಶೇರ್ ಮಾಡಿ. ಹಾಗೆ ಹೊಸಬ್ರು ಯಾರಾದರೂ ತಗೋಬೇಕು ಅಂತ ಇದ್ದರೆ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ಡೆಫಿನೆಟ್ಲಿ ಶೇರ್ ಮಾಡಿ. ನಮ್ಮ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಒತ್ತಿ. Thanks for watching guys. ಹೋಗಿ ಬರ್ತೀನಿ. ಟಾಟಾ, ಬಾಯ್ ಬಾಯ್.
ಓಟ್ ಬತ್ತೀಯಾ? ಟಾಟಾ.